ಖುಷಿಯಾಗಿರಬೇಕಾದ್ರೆ ಜೀವನದ ನಿರ್ಧಾರಗಳನ್ನು ನಿಮ್ಮ ಪರಿಸ್ಥಿತಿಗಳನ್ನು ನೋಡಿ ತೆಗೆದುಕೊಳ್ಳಿ. ಜಗತ್ತನ್ನು ನೋಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರೂ ದುಃಖಿತರಾಗಿಯೇ ಇರುತ್ತಾರೆ. ಯಾರೇ ಏನೇ ಹೇಳಲಿ, ನಿಮ್ಮನ್ನು ನೀವೇ ಶಾಂತವಾಗಿಟ್ಟುಕೊಳ್ಳಿ. ಏಕೆಂದರೆ ಸೂರ್ಯನ ಕಿರಣಗಳು ಎಷ್ಟೇ ತೀಕ್ಷ್ಣವಾಗಿದ್ದರೂ ಸಮುದ್ರಗಳು ಬತ್ತಿ ಹೋಗುವುದಿಲ್ಲ. ಒಂದು ಪಕ್ಷಿಯು ದೂರು ನೀಡಿತು, ಓ ನನ್ನ ದೇವರೇ, ಬಹಳ ಕಷ್ಟಪಟ್ಟು ನಾನು ಗೂಡು ಕಟ್ಟಿದ್ದೆ. ನೀನು ಚಂಡಮಾರುತವನ್ನು ಕಳಿಸಿದೆ ಮತ್ತು ನನ್ನ ಮನೆ ನಾಶವಾಯಿತು. ಮೇಲಿಂದೊಂದು ಧ್ವನಿ ಕೇಳಿಸಿತು, ನಿನ್ನ ಗೂಡಿಗೆ ಹಾವು ಬಂದಿತ್ತು ನಿನ್ನನ್ನು ತಿನ್ನಲು. ಅದಕ್ಕಾಗಿಯೇ ನಾನು ಚಂಡಮಾರುತವನ್ನು ಕಳಿಸಿದೆ, ನೀನು ಎಚ್ಚರಗೊಂಡು ಹಾರಿ ಹೋಗಲಿ ಎಂದು ಮತ್ತು ನಿನ್ನ ಜೀವ ಸುರಕ್ಷಿತವಾಗಿರಲಿ ಎಂದು. ನಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳು ಬರುತ್ತವೆ ಎಂದು ನಮಗೇ ತಿಳಿದಿರುವುದಿಲ್ಲ. ನಮ್ಮ ಪರಮಾತ್ಮ ನಮ್ಮನ್ನು ಯಾವ ರೀತಿ ಕಷ್ಟದಿಂದ ಕಾಪಾಡುತ್ತಾನೆ. ನಿಮಗೆ ಅನಿಸಿದರೆ ಪರಮಾತ್ಮ ನಿಮ್ಮನ್ನು ಕಷ್ಟದ ಬಳಿ ತಂದಿದ್ದಾರೆ ಎಂದು ಭರವಸೆ ಇಡಿ. ಅವರು ನಿಮ್ಮನ್ನು ಕಷ್ಟದ ಆಚೆಗೂ ಕರೆದುಕೊಂಡು ಹೋಗುತ್ತಾರೆ. ಮನಸ್ಸಿನ ನೋವಿಗೆ ಅಂತ್ಯವಿಲ್ಲ. ಆದ್ದರಿಂದ ಇತರರನ್ನು ದೂಷಿಸುವುದರಿಂದ ಯಾವುದೇ ಲಾಭವಿಲ್ಲ. ಇದರ ಸುಲಭವಾದ ಉಪಾಯವೆಂದರೆ ನಿಮ್ಮ ಮನಸ್ಸನ್ನು ದೇವರಿಗೆ ಅರ್ಪಿಸಿಬಿಡಿ. ದೇವರ ಜೊತೆ ಸೇರಿಕೊಂಡ ತಕ್ಷಣ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಸಂಯಮ, ಸಹನಶಕ್ತಿ, ಪ್ರೀತಿ, ಹೊಸ ಶಕ್ತಿ, ಜೀವನದ ಸರಿಯಾದ ಮಾರ್ಗ ಮತ್ತು ತೃಪ್ತಿ ಖಂಡಿತ ಪ್ರಾರಂಭವಾಗುತ್ತದೆ. ಮತ್ತು ನಮ್ಮ ಮನಸ್ಸು ನೋವಿನಿಂದ ಹೇಗೆ ಮುಕ್ತವಾಗುತ್ತದೆ ಎಂದು ತಿಳಿಯುವುದೇ ಇಲ್ಲ. ಪ್ರಭು ನಿಮ್ಮನ್ನು ಹೆಚ್ಚು ಕಾಯಿಸುತ್ತಿದ್ದರೆ ಸಿದ್ಧರಾಗಿರಿ. ನೀವು ಕೇಳಿದ್ದಕ್ಕಿಂತ ಹೆಚ್ಚಾಗಿ ಅವರು ನಿಮಗೆ ನೀಡಲಿದ್ದಾರೆ. ಜೀವನದ ಅತ್ಯುತ್ತಮ ಮತ್ತು ಕೆಟ್ಟ ವಿಷಯವೆಂದರೆ ಇದು ಸದಾ ಇರುವುದಿಲ್ಲ. ಇದು ಒಂದು ವಯಸ್ಸಿನ ನಂತರ ಎಲ್ಲರಿಗೂ ಅರ್ಥವಾಗಲು ಪ್ರಾರಂಭಿಸುತ್ತದೆ. ದಿನಗಳು ಉತ್ತಮವಾಗಿರಲಿ ಅಥವಾ ಕೆಟ್ಟವಾಗಿರಲಿ, ಎರಡೂ ಕಳೆದು ಹೋಗುತ್ತವೆ. ಜೀವನದ ಕೆಲವು ಅಧ್ಯಾಯಗಳು ಹೀಗಿರುತ್ತವೆ. ಅವು ಇಂದು ಇಲ್ಲದಿದ್ದರೆ ನಾಳೆ ಮುಗಿಯಲೇಬೇಕು. ಆದ್ದರಿಂದ ಇಂದು ನಿಮ್ಮದಾಗಿಲ್ಲದ ವಿಷಯಗಳನ್ನು ಬಲವಂತವಾಗಿ ಹಿಡಿದಿಟ್ಟುಕೊಳ್ಳುವುದರಿಂದ ಏನು ಪ್ರಯೋಜನ? ಜೀವನ ಪರ್ಯಂತ ಒಬ್ಬಂಟಿಯಾಗಿರಿ, ಆದರೆ ಯಾರೊಂದಿಗೂ ಬಲವಂತವಾಗಿ ಸಂಬಂಧ ನಿಭಾಯಿಸಲು ಹಠ ಮಾಡಬೇಡಿ. ಲೆಕ್ಕವಿಡಿ, ಇತ್ತೀಚೆಗೆ ಜನರು ಬೇಗನೆ ಕೇಳುತ್ತಾರೆ, ನೀನು ನನಗಾಗಿ ಏನಾದರೂ ಮಾಡಿದ್ದೀಯಾ? ಜೀವನದಲ್ಲಿ ಮುಂದೆ ಬರಲು ಕೆಲವೊಮ್ಮೆ ಹಿಂದೆಯೂ ಸರಿಯಬೇಕಾಗುತ್ತದೆ. ಗೌರವ ಮತ್ತು ಸಮಯ ಎರಡೂ ಅದ್ಭುತವಾಗಿವೆ. ಯಾರನ್ನು ಗೌರವಿಸುತ್ತೇವೆಯೋ ಅವರು ಸಮಯ ಕೊಡುವುದಿಲ್ಲ ಮತ್ತು ಯಾರಿಗೆ ಸಮಯ ಕೊಡುತ್ತೇವೆಯೋ ಅವರು ಗೌರವಿಸುವುದಿಲ್ಲ. ಸಾಧ್ಯವಾಗದಿದ್ದರೆ ಸ್ಪಷ್ಟವಾಗಿ ನಿರಾಕರಿಸಿ. ಎಲ್ಲರಿಗೂ ನಿಮಗಾಗಿ ಕಾಯಲು ಬಿಡಬೇಡಿ. ಜಗತ್ತಿನಲ್ಲಿ ಕೆಲವು ಮನುಷ್ಯರು ಹೀಗಿರುತ್ತಾರೆ. ನೀವು ಅವರಿಗೆ ಎಷ್ಟೇ ಪ್ರೀತಿ ನೀಡಿ, ಗೌರವ ನೀಡಿ, ಆದರೂ ಅವರು ನಿಮಗೆ ಮೋಸವನ್ನೇ ಮಾಡುತ್ತಾರೆ. ಏಕೆಂದರೆ ನೀವು ಜನರ ಸ್ವಭಾವವನ್ನು ಎಂದಿಗೂ ಬದಲಾಯಿಸಲು ಸಾಧ್ಯವಿಲ್ಲ. ಯಾರಾದರೂ ನಿಮ್ಮೊಂದಿಗೆ ಇರಲು ಬಯಸದಿದ್ದರೆ ಅವರನ್ನು ಮುಕ್ತಗೊಳಿಸಿ. ಹಿಡಿದಿಟ್ಟುಕೊಂಡ ಸಂಬಂಧಗಳಲ್ಲಿ ಎಂದಿಗೂ ನೆಮ್ಮದಿ ಸಿಗುವುದಿಲ್ಲ. ಸಿಹಿ ತಿನ್ನಿಸಿಯೇ ಬಾಯಿ ಸಿಹಿ ಒಲಿಸಬೇಕೆಂದಿಲ್ಲ. ಸಿಹಿ ಮಾತುಗಳನ್ನಾಡಿ ಯಾರ ಜೀವನದಲ್ಲಿ ಆದರೂ ಸಿಹಿ ತುಂಬಿದೆಯಲ್ಲ. ಮೌನದಿಂದಲೇ ನೀವು ಯಾರು ಎಂದು ತಿಳಿಯಬಹುದು. ಜನರು ನಮ್ಮನ್ನು ಏಕೆ ಗೌರವಿಸುವುದಿಲ್ಲ ಗೊತ್ತೇ? ಏಕೆಂದರೆ ನಾವು ಅವರಿಗೆ ನಾವು ಅವರಿಗಾಗಿ ಇದ್ದೇವೆ ಎಂದು ಅನಿಸುವಂತೆ ಮಾಡುತ್ತೇವೆ. ಅದಕ್ಕಾಗಿಯೇ ಅವರು ಯಾವಾಗ ಬೇಕಾದರೂ ನಮ್ಮ ಲಾಭ ಪಡೆಯಬಹುದು, ಹೇಗೆ ಬೇಕಾದರೂ ನಮ್ಮಿಂದ ಕೆಲಸ ಮಾಡಿಸಬಹುದು ಎಂದು ಅವರಿಗೆ ಅನಿಸುತ್ತದೆ. ಗೌರವ ಮತ್ತು ಸಮ್ಮಾನ ನೀಡುವವರೊಂದಿಗೆ ಸಂಬಂಧವಿಡಿ. ಅರ್ಥವಿಲ್ಲದ ಜನಸಮೂಹವನ್ನು ಹೆಚ್ಚಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ.
ಹೃದಯ ನೋವಾದಾಗ ಕಣ್ಣೀರು ಬರಲಿ, ಆದರೆ ಯಾರ ಹೃದಯಕ್ಕೂ ನೋವು ನೀಡಲು ಎಂದಿಗೂ ಬರಬೇಡಿ. ನಮ್ಮವರು ಎಂದು ಯಾರೂ ಇರುವುದಿಲ್ಲ. ನಮ್ಮ ಕರ್ಮಗಳೇ ನಮಗೆ ಹಿಂತಿರುಗಿ ಬರುತ್ತವೆ. ಇಂದಿನ ಕಾಲದಲ್ಲಿ ಯಾರೂ ನಮ್ಮವರಲ್ಲ. ಜನರು ತಮ್ಮ ಸ್ವಾರ್ಥವಿರುವವರೆಗೂ ಮಾತ್ರ ನಮ್ಮವರಾಗಿರುತ್ತಾರೆ. ನಿಮ್ಮ ಇರುವಿಕೆ ಅಥವಾ ಇಲ್ಲದಿರುವಿಕೆ ಸಮಾನವಾದಾಗ ನಿಮ್ಮ ಇಲ್ಲದಿರುವಿಕೆಯೇ ಉತ್ತಮ. ಸಮಯ ಎಂದಿಗೂ ನಿಲ್ಲುವುದಿಲ್ಲ. ಇಂದು ಕೆಟ್ಟ ಸಮಯ ನಡೆಯುತ್ತಿದ್ದರೆ ನಾಳೆ ಉತ್ತಮ ಸಮಯ ಖಂಡಿತ ಬರುತ್ತದೆ.
ನೀವು ಕೇವಲ ನಿಸ್ವಾರ್ಥ ಭಾವದಿಂದ ಕರ್ಮ ಮಾಡಿ ಮತ್ತು ಅದು ನಿಮ್ಮ ಕೈಯಲ್ಲಿದೆ. ಜೀವನದಲ್ಲಿ ಎಷ್ಟೇ ದುಃಖಗಳು ಬರಲಿ, ಎಂದಿಗೂ ಅವುಗಳಿಂದ ಓಡಿ ಹೋಗಬೇಡಿ. ಏಕೆಂದರೆ ನೀವು ಎಷ್ಟು ಪ್ರಯತ್ನಿಸಿದರೂ ತೊಂದರೆಗಳು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ. ಆದ್ದರಿಂದ ತೊಂದರೆಗಳನ್ನು ಧೈರ್ಯದಿಂದ ಎದುರಿಸಿ. ಸಮಯವಿಲ್ಲ ಎಂದು ಹೇಳುವವರು ಅವರಿಗೆ ಸಮಯ ಬೇಕಾದಷ್ಟಿರುತ್ತದೆ, ಆದರೆ ಅವರು ನಿಮಗೆ ಅದನ್ನು ಕೊಡಲು ಬಯಸುವುದಿಲ್ಲ. ಅವರ ಮನಸ್ಸು ತುಂಬಿಹೋಗಿದೆ ಎಂದು ಅರ್ಥಮಾಡಿಕೊಳ್ಳಿ. ಈ ಮಾತು ನಿಮಗೆ ಎಷ್ಟು ಚುಚ್ಚಿದರೂ ಅಷ್ಟೇ ನಿಮ್ಮನ್ನು ಕಂದಕಕ್ಕೆ ಬೀಳುವುದರಿಂದ ರಕ್ಷಿಸುತ್ತದೆ. ಆದ್ದರಿಂದ ಮುಂದಿನ ಬಾರಿ ಅವರ ಮುಂದೆ ಸಮಯಕ್ಕಾಗಿ ಭಿಕ್ಷೆ ಬೇಡಬೇಡಿ. ಯಾರಿಗಾದರೂ ಏನನ್ನಾದರೂ ಹೇಳುವ ಮೊದಲು ಒಂದು ಬಾರಿ ಯೋಚಿಸಿ. ಅದೇ ಮಾತು ಯಾರಾದರೂ ನಿಮಗೆ ಹೇಳಿದರೆ ನಿಮಗೆ ಹೇಗನಿಸುತ್ತದೆ? ನಿಮಗೆ ಯಾರೂ ಇಲ್ಲ ಎಂದು ಅನಿಸಿದಾಗ ಆಕಾಶದ ಕಡೆಗೆ ನೋಡಿ. ಅಲ್ಲಿರುವವನು ಯಾವಾಗಲೂ ನಿಮ್ಮವನಾಗಿದ್ದನು ಮತ್ತು ಯಾವಾಗಲೂ ನಿಮ್ಮವನಾಗಿಯೇ ಇರುತ್ತಾನೆ. ಎಂದಾದರೂ ಶತ್ರುವಿಗೂ ಸಹಾಯ ಮಾಡಬೇಕಾದರೆ ಹಿಂದೆ ಸರಿಯಬೇಡಿ. ನಾವು ಹೃದಯವಂತರು. ಪ್ರತಿಕಾರ ತೀರಿಸಿಕೊಳ್ಳುವುದು ದುರ್ಬಲರ ಕೆಲಸ. ಕರ್ಮಗಳಿಗೆ ಶ್ರೇಯಸ್ಸು ತರುವ ಮಾರ್ಗವನ್ನೇ ಆರಿಸಿ. ತಮ್ಮ ಗುರಿಯನ್ನು ತಿಳಿದಿರುವ ಜನರು ಇತರರ ಮಾತಿನ ಬಗ್ಗೆ ಅಷ್ಟಾಗಿ ಗಮನ ಕೊಡುವುದಿಲ್ಲ ಮತ್ತು ನಿರಂತರವಾಗಿ ತಮ್ಮ ಕೆಲಸದಲ್ಲಿ ತೊಡಗಿರುತ್ತಾರೆ ಮತ್ತು ತಮ್ಮ ಗುರಿಯನ್ನು ಸಾಧಿಸುತ್ತಾರೆ. ಆದರೆ ಇತರರ ಮಾತಿಗೆ ಬಲಿಯಾಗುವ ಜನರು ಇತರರಿಗೆ ಹಾನಿ ಮಾಡುವುದಲ್ಲದೆ ತಮ್ಮನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಯಾರ ವರ್ತಮಾನವನ್ನು ನೋಡಿ ಅವರ ಬಗ್ಗೆ ಗೇಲಿ ಮಾಡಬಾರದು, ಏಕೆಂದರೆ ಸಮಯ ಬದಲಾಗುತ್ತಾ ಇರುತ್ತದೆ. ಸಮಯದೊಂದಿಗೆ ಕರ್ಮಗಳು ಬದಲಾಗುತ್ತವೆ ಮತ್ತು ಕರ್ಮಗಳಿಂದ ಭಾಗ್ಯ ಬದಲಾಗುತ್ತಾ ಇರುತ್ತದೆ. ಸಮಯಕ್ಕೆ ಅಷ್ಟೊಂದು ಶಕ್ತಿಯಿದೆ, ಅದು ಯಾರ ಅದೃಷ್ಟವನ್ನಾದರೂ ಯಾವಾಗ ಬೇಕಾದರೂ ಬದಲಾಯಿಸುತ್ತದೆ. ಮನುಷ್ಯನನ್ನು ಪರೀಕ್ಷಿಸಬೇಕಾದರೆ ನಾನು ತೊಂದರೆಯಲ್ಲಿದ್ದೇನೆ ಎಂದು ಹೇಳಿ, ಆಗ ಆ ಮನುಷ್ಯ ತನ್ನ ನಿಜವಾದ ರೂಪವನ್ನು ತೋರಿಸುತ್ತಾನೆ. ನಂಬಿಕೆ ಇಲ್ಲದಿದ್ದರೆ ಪ್ರಯತ್ನಿಸಿ ನೋಡಿ. ಬಹುಶಃ ತನ್ನ ಮನೆಯವರ ಬಗ್ಗೆ ಬೇರೆಯವರಿಗೆ ಹೇಳುತ್ತಿರುವವನು ತನ್ನ ಮನೆಯನ್ನೇ ಸುಡುತ್ತಿದ್ದಾನೆ ಎಂದು ಅವನಿಗೆ ತಿಳಿಯದಿರಬಹುದು. ದುಃಖಗಳ ನಡುವೆಯೂ ಮನುಷ್ಯ ದೇವರ ಮೇಲೆ ವಿಶ್ವಾಸ ಇಡುವುದನ್ನು ನೋಡಿದಾಗ ದೇವರು ಸಂತೋಷಪಡುತ್ತಾನೆ ಮತ್ತು ನಂಬಿ, ದೇವರು ನಿಮ್ಮ ಪ್ರತಿ ವಿಶ್ವಾಸದ ಬೆಲೆಯನ್ನು ಸಮಯ ಬಂದಾಗ ಖಂಡಿತ ನೀಡುತ್ತಾನೆ. ಸಹಿಸುವವನು ಅನ್ಯಾಯವನ್ನು ಸಹಿಸಿ ನಗುತ್ತಿರುವಾಗ ಅವನ ಪ್ರತಿಕಾರವನ್ನು ಸ್ವತಃ ಶ್ರೀಕೃಷ್ಣನೇ ತೆಗೆದುಕೊಳ್ಳುತ್ತಾನೆ. ಮನುಷ್ಯನಿಗೆ ಎರಡು ವಿಷಯಗಳು ಮುಖ್ಯ: ದೇವರ ಭಯ ಮತ್ತು ದೇವರ ದರ್ಬಾರು. ದೇವರ ಭಯವಿದ್ದರೆ ಮನುಷ್ಯ ಪಾಪಗಳಿಂದ ದೂರವಿರುತ್ತಾನೆ ಮತ್ತು ದೇವರ ದರ್ಬಾರು ಇದ್ದರೆ ಅವರ ಕೃಪೆಯು ಸುರಿಯುತ್ತಾ ಇರುತ್ತದೆ. ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲ ವ್ಯಕ್ತಿಯನ್ನು ನೀವು ಹುಡುಕುತ್ತಿದ್ದರೆ ಒಮ್ಮೆ ಕನ್ನಡಿಯೊಳಗೆ ನೋಡಿ. ಜೀವನದ ಸತ್ಯವನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಕಷ್ಟ. ಯಾರನ್ನಾದರೂ ಸೋಲಿಸುವುದು ತುಂಬ ಸುಲಭ, ಆದರೆ ಯಾರನ್ನಾದರೂ ಗೆಲ್ಲುವುದು ತುಂಬ ಕಷ್ಟ.
ಜವಾಬ್ದಾರಿಗಳು ಮನುಷ್ಯನನ್ನು ಸಮಯಕ್ಕಿಂತ ಮುಂಚೆಯೇ ದೊಡ್ಡವನನ್ನಾಗಿ ಮಾಡುತ್ತವೆ. ಸಮಯವು ನಾವು ಹೆಚ್ಚು ಬಯಸುವ ವಿಷಯ, ಆದರೆ ನಾವು ಅದನ್ನು ಹೆಚ್ಚು ತಪ್ಪಾಗಿ ಬಳಸುತ್ತೇವೆ. ಯಾರಾದರೂ ಯಾರೊಂದಿಗಾದರೂ ಸಂಬಂಧವನ್ನು ಕೊನೆಗೊಳಿಸಲು ಬಯಸಿದಾಗ ಮೊದಲು ಅವರು ತಮ್ಮ ಮಾತಿನ ಸಿಹಿಯನ್ನು ಕೊನೆಗೊಳಿಸುತ್ತಾರೆ. ಕಣ್ಣುಗಳಲ್ಲಿ ತುಂಬಾ ನಿದ್ರೆಯಿದೆ, ಆದರೆ ಮಲಗಬಾರದು. ಇದು ಏನನ್ನಾದರೂ ಮಾಡುವ ಸಮಯ, ಇದನ್ನು ಕಳೆದುಕೊಳ್ಳಬಾರದು. ಏನು ಲಭ್ಯವಿದೆಯೋ ಅದೇ ಸಾಕಾಗಿದೆ. ಈ ಎರಡು ಪದಗಳಲ್ಲಿ ಅಪಾರ ಸುಖವಿದೆ. ಜೀವನದಲ್ಲಿ ಚಂಡಮಾರುತ ಬರುವುದೂ ಕೂಡ ಅಗತ್ಯ. ಆಗಲೇ ಯಾರು ಕೈಬಿಟ್ಟು ಓಡಿ ಹೋಗುತ್ತಾರೆ ಮತ್ತು ಯಾರು ಕೈ ಹಿಡಿದುಕೊಳ್ಳುತ್ತಾರೆ ಎಂದು ತಿಳಿಯುತ್ತದೆ. ಯಾರಿಗೆ ತನ್ನದೇ ತಪ್ಪು ಕಾಣಿಸುವುದಿಲ್ಲವೋ ಅಂಥವರಿಂದ ದೂರವಿರುವುದೇ ಉತ್ತಮ. ಯಾವುದೇ ಸಂಬಂಧ ತನ್ನ ಇಚ್ಛೆಯಿಂದಲೇ ಸೇರಿಕೊಳ್ಳುವುದಿಲ್ಲ, ಏಕೆಂದರೆ ನೀವು ಯಾವಾಗ, ಎಲ್ಲಿ, ಯಾರನ್ನು ಭೇಟಿ ಮಾಡಬೇಕು ಎಂಬುದನ್ನು ದೇವರು ನಿರ್ಧರಿಸುತ್ತಾನೆ. ಮಾನ ಮತ್ತು ಸನ್ಮಾನದ ಹೋರಾಟದಲ್ಲಿ ಕೆಲವೊಮ್ಮೆ ಒಂಟಿಯಾಡಿರಬೇಕಾದರೂ ಇರಿ, ಆದರೆ ಯಾರ ಮುಂದೆಯೂ ನಿಮ್ಮನ್ನು ಮುರಿಯಲು ಬಿಡಬೇಡಿ. ಏಕೆಂದರೆ ನೀವೇ ನಿಮ್ಮನ್ನು ಗೌರವಿಸಿದಾಗ ಮಾತ್ರ ಇತರರಿಂದ ಗೌರವ ಪಡೆಯುವಿರಿ. ಹೃದಯ ಶುದ್ಧವಾಗಿದ್ದು ಉದ್ದೇಶ ಸರಿಯಾಗಿದ್ದರೆ ನಂಬಿಕೆಯಿಡಿ ಯಾವುದಾದರೂ ರೂಪದಲ್ಲಿ ದೇವರು ನಿಮಗೆ ಖಂಡಿತ ಸಹಾಯ ಮಾಡುತ್ತಾನೆ. ಎಂದಿಗೂ ನಿರಾಸೆಗೊಳ್ಳಬೇಡಿ. ಜೀವನ ಇದ್ದಕ್ಕಿದ್ದಂತೆ ಉತ್ತಮ ತಿರುವು ಪಡೆಯಬಹುದು. ಎಂದಿಗೂ ಯಾರನ್ನೂ ಕಣ್ಣು ಮುಚ್ಚಿ ನಂಬಬೇಡಿ, ಏಕೆಂದರೆ ಪ್ರಪಂಚವು ನಿಮ್ಮ ನಂಬಿಕೆಯನ್ನು ಉಳಿಸಿಕೊಳ್ಳುವಷ್ಟು ಒಳ್ಳೆಯದಲ್ಲ. ಪ್ರಾರ್ಥನೆ ಎಂದಿಗೂ ಕೈಬಿಡುವುದಿಲ್ಲ ಮತ್ತು ಶಾಪ ಎಂದಿಗೂ ಬೆನ್ನು ಬಿಡುವುದಿಲ್ಲ. ಎಲ್ಲವೂ ನಿಧಾನವಾಗಿ ಕೊನೆಗೊಳ್ಳುತ್ತದೆ, ಆದರೆ ತಿಳಿದಿರುವುದು ಮಾತ್ರ ಇದ್ದಕ್ಕಿದ್ದಂತೆ. ಮೌನವಾಗಿರುವುದು ಒಂದು ಸಾಧನೆ ಮತ್ತು ಆಲೋಚಿಸಿ ಮಾತನಾಡುವುದು ಒಂದು ಕಲೆ. ಸ್ಪಷ್ಟವಾಗಿ, ನೇರವಾಗಿ ಮತ್ತು ಸರಳವಾಗಿ ಮಾತನಾಡುವ ವ್ಯಕ್ತಿಯ ಮಾತು ತೀಕ್ಷ್ಣ ಮತ್ತು ಕಠಿಣವಾಗಿರುತ್ತದೆ. ಆದರೆ ಅಂತಹ ವ್ಯಕ್ತಿ ಎಂದಿಗೂ ಯಾರಿಗೂ ಮೋಸ ಮಾಡುವುದಿಲ್ಲ. ಜೀವನದಲ್ಲಿ ತ್ಯಾಗವಿಲ್ಲದೆ ಏನನ್ನೂ ಪಡೆಯುವುದು ಸುಲಭವಲ್ಲ.
ಬುದ್ಧಿ ಎಲ್ಲರ ಬಳಿಯೂ ಇರುತ್ತದೆ, ಆದರೆ ಕುತಂತ್ರ ಮಾಡುವುದೇ ಅಥವಾ ಪ್ರಾಮಾಣಿಕತೆಯಿಂದ ಇರುವುದೇ ಎನ್ನುವುದು ಸಂಸ್ಕಾರಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಹೋರಾಡುವ ಶಕ್ತಿ ಎಲ್ಲರ ಬಳಿಯೂ ಇರುತ್ತದೆ, ಆದರೆ ಕೆಲವರಿಗೆ ಗೆಲುವು ಇಷ್ಟವಾದರೆ ಕೆಲವರಿಗೆ ಸಂಬಂಧಗಳು ಇಷ್ಟವಾಗುತ್ತವೆ. ಜೀವನವನ್ನು ಕೆಲವೊಮ್ಮೆ ಮುಕ್ತವಾಗಿ ಬಿಟ್ಟುಬಿಡಿ, ಏಕೆಂದರೆ ಬಹಳ ಎಚ್ಚರಿಕೆಯಿಂದ ಇಟ್ಟಿರುವ ವಿಷಯಗಳು ಸಮಯಕ್ಕೆ ಸರಿಯಾಗಿ ಸಿಗುವುದಿಲ್ಲ. ಎರಡು ಅಕ್ಷರಗಳಿರುತ್ತದೆ ಅದೃಷ್ಟ, ಎರಡೂವರೆ ಅಕ್ಷರಗಳಿರುತ್ತದೆ ಸಮಯ, ಮೂರು ಅಕ್ಷರಗಳಿರುತ್ತದೆ ವಿಧಿ ಮತ್ತು ಮೂರುವರೆ ಅಕ್ಷರಗಳಿರುತ್ತದೆ ಹಣೆಬರಹ. ಆದರೆ ಈ ನಾಲ್ಕು ಅಕ್ಷರಗಳು ಪರಿಶ್ರಮದ ಮುಂದೆ ಚಿಕ್ಕದಾಗಿ ಬಿಡುತ್ತವೆ. ಸಮಯಕ್ಕೆ ಸರಿಯಾಗಿ ಜೊತೆಯಾದ ಸಂಬಂಧಗಳ ಗೌರವವನ್ನು ಸಮಯಕ್ಕಿಂತ ಹೆಚ್ಚಾಗಿ ಮಾಡಬೇಕು. ತನ್ನ ಮನಸ್ಸನ್ನು ನಿಯಂತ್ರಿಸಿದವನ ಯಶಸ್ಸನ್ನು ದೇವರು ಕೂಡ ತಡೆಯಲು ಸಾಧ್ಯವಿಲ್ಲ. ಸಂಶಯಕ್ಕೆ ಯಾವುದೇ ಚಿಕಿತ್ಸೆಯಿಲ್ಲ ಮತ್ತು ಚಾರಿತ್ರಕ್ಕೆ ಯಾವುದೇ ಪ್ರಮಾಣವಿಲ್ಲ. ಮೌನಕ್ಕಿಂತ ಉತ್ತಮವಾದ ಸಾಧನೆಯಿಲ್ಲ ಮತ್ತು ಮಾತಿಗಿಂತ ತೀಕ್ಷ್ಣವಾದ ಬಾಣವಿಲ್ಲ.
ಯಾವುದೇ ಮನುಷ್ಯ ಸುಮ್ಮನೆ ತನ್ನನ್ನು ತಾನು ಬದಲಾಯಿಸಿಕೊಳ್ಳುವುದಿಲ್ಲ. ಜೀವನದಲ್ಲಿ ಕೆಲವು ಅಂತಹ ಘಟನೆಗಳು ನಡೆಯುತ್ತವೆ, ಅದು ಮನುಷ್ಯನನ್ನು ಬದಲಾಯಿಸಿಕೊಳ್ಳಲು ಒತ್ತಾಯಿಸುತ್ತವೆ. ನೀನು ಯಾರು ಎಂಬುದರಿಂದ ಯಾರಿಗೂ ಯಾವುದೇ ವ್ಯತ್ಯಾಸವಿಲ್ಲ, ಆದರೆ ನಿನ್ನಲ್ಲಿ ಯಾವ ಗುಣಗಳಿವೆ ಎಂಬುದರಿಂದ ಬಹಳ ವ್ಯತ್ಯಾಸವಿದೆ. ಪ್ರತಿಯೊಂದು ಕ್ಷಣವನ್ನೂ ಕಳೆದು ಹೋಗುವ ಮೊದಲು ಬದುಕಿ, ಏಕೆಂದರೆ ಹಿಂತಿರುಗುವುದು ನೆನಪುಗಳು ಮಾತ್ರ, ಸಮಯವಲ್ಲ. ಕೆಲವು ನೆನಪುಗಳು ಬದುಕನ್ನು ಬಿಡುವುದಿಲ್ಲ ಮತ್ತು ಕೆಲವು ಜವಾಬ್ದಾರಿಗಳು ಸಾಯಲು ಬಿಡುವುದಿಲ್ಲ. ಕೆಲವೊಮ್ಮೆ ಒಳ್ಳೆಯದನ್ನು ಪಡೆಯಲು ಕೆಟ್ಟ ಅವಧಿಯ ಮೂಲಕ ಹಾದುಹೋಗಬೇಕಾಗುತ್ತದೆ. ಜೀವನದಲ್ಲಿ ನಿಮ್ಮ ಬೆಲೆಯನ್ನು ಅರ್ಥಮಾಡಿಕೊಳ್ಳುವವರಿಗೆ ಮಾತ್ರ ಪ್ರಾಮುಖ್ಯತೆ ನೀಡಿ. ಜನರು ನಿಮ್ಮನ್ನು ಆಗ ಮಾತ್ರ ಗೌರವಿಸುತ್ತಾರೆ, ಯಾವಾಗ ನೀವು ಅವರಂತೆಯೇ ಅವರನ್ನು ನಿರ್ಲಕ್ಷಿಸಲು ಕಲಿಯುತ್ತೀರಿ. ಇದು ನಿಜ. ಅಗ್ಗದ ವಸ್ತುಗಳು ಮತ್ತು ಕೀಳು ಜನರು ಪ್ರಾರಂಭದಲ್ಲಿ ಯಾವಾಗಲೂ ಚೆನ್ನಾಗಿ ಕಾಣುತ್ತಾರೆ. ಇತರರ ದುಃಖದ ಬಗ್ಗೆ ತಿಳಿದು ಎಂದಿಗೂ ಸಂತೋಷಪಡಬೇಡಿ, ಏಕೆಂದರೆ ಮುಂಬರುವ ಸಮಯದಲ್ಲಿ ನಿಮಗೆ ಏನಾಗಲಿದೆ ಎಂದು ನಿಮಗೆ ತಿಳಿಯುವುದಿಲ್ಲ. ಜೀವನದಲ್ಲಿ ಯಾವುದೇ ವಿಷಯ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ ಎಂಬುದನ್ನು ನಾವು ಚೆನ್ನಾಗಿ ಅರ್ಥಮಾಡಿಕೊಳ್ಳಬೇಕು. ಸಮಯದೊಂದಿಗೆ ಎಲ್ಲವೂ ಬದಲಾಗುತ್ತದೆ. ಯಾವುದೇ ಪರಿಸ್ಥಿತಿಯಲ್ಲಿ ಧೈರ್ಯ ಕಳೆದುಕೊಳ್ಳಬಾರದು, ಏಕೆಂದರೆ ಇಂದು ನಿಮ್ಮ ಮೇಲೆ ದುಃಖಗಳ ಪರ್ವತವೇ ಬಿದ್ದಿದ್ದರೂ ಈ ಸಮಯವೂ ಕಳೆದು ಹೋಗುತ್ತದೆ ಮತ್ತು ಇಂದು ನೀವು ಯಾವುದೋ ವಿಷಯಕ್ಕೆ ಬಹಳ ಸಂತೋಷವಾಗಿದ್ದರೂ ಈ ಸಮಯವೂ ಕಳೆದು ಹೋಗುತ್ತದೆ. ಸಂಬಂಧ ಯಾವುದೇ ಇರಲಿ, ದುರ್ಬಲವಾಗಿರಬಾರದು, ಬಲವಾಗಿರಬೇಕು. ಶ್ರೀಕೃಷ್ಣ ಹೇಳುತ್ತಾರೆ, ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಮಸ್ಯೆಗಳಿವೆ, ಆದರೆ ಮನುಷ್ಯ ತನ್ನದೇ ಸಮಸ್ಯೆಗಳನ್ನು ಅತ್ಯಂತ ದೊಡ್ಡದು ಮತ್ತು ಮಹತ್ವದ್ದು ಎಂದು ಭಾವಿಸುತ್ತಾನೆ. ಕಹಿಯಾದರೂ ಸತ್ಯವಿದು, ಮನುಷ್ಯನ ವ್ಯಕ್ತಿತ್ವವು ಆಗ ಮಾತ್ರ ಉಜ್ವಲಗೊಳ್ಳುತ್ತದೆ ಯಾವಾಗ ಅವನು ತನ್ನವರೇ ಆದವರಿಂದ ಮುಗ್ಗರಿಸುತ್ತಾನೆ. ಜೀವನದಲ್ಲಿ ನೆಮ್ಮದಿ ಬೇಕಿದ್ದರೆ ಜನರ ಮಾತುಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಳುವುದನ್ನು ಬಿಟ್ಟುಬಿಡಿ, ಏಕೆಂದರೆ ಜೀವನವು ಮುಂದೆ ಸಾಗುವ ಹೆಸರು, ನಿಲ್ಲುವುದಲ್ಲ. ಶ್ರೀಕೃಷ್ಣ ಹೇಳುತ್ತಾರೆ, ನೀವು ಸಮಯದ ಹೊಡೆತದಿಂದ ಹಾದು ಹೋಗುತ್ತಿದ್ದಿರೇ ಹೆದರಬೇಡಿ, ನೀವು ಹೊಳಪು ಪಡೆಯುತ್ತಿದ್ದೀರಿ. ಯಾವುದೋ ಕೊರತೆಯ ಅರಿವು ಇದೆ, ಇಲ್ಲದಿದ್ದರೆ ಗಂಗೆಯಲ್ಲಿ ಇಷ್ಟು ಜನಸಂದಣಿ ಇರುತ್ತಿರಲಿಲ್ಲ. ಪ್ರೀತಿ ಎಂದಿಗೂ ತನ್ನ ಅಗತ್ಯಗಳನ್ನು ಪೂರೈಸಲು ಇರುವುದಿಲ್ಲ. ಪ್ರೀತಿಯು ಯಾವಾಗಲೂ ಒಬ್ಬರಿಗೊಬ್ಬರು ಸುಖ ದುಃಖಗಳಲ್ಲಿ ಜೊತೆಗಿರನು ಮತ್ತು ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಇರುತ್ತದೆ. ಜೀವನದಲ್ಲಿ ಮುಂದೆ ಸಾಗಬೇಕಾದರೆ ಕಿವುಡರಾಗಿಬೇಡಿ, ಏಕೆಂದರೆ ಹೆಚ್ಚಿನ ಜನರ ಮಾತುಗಳು ಮನೋಬಲವನ್ನು ಕುಗ್ಗಿಸುವಂತಿರುತ್ತವೆ. ಮಾತನಾಡುವ ಮೊದಲು ಯೋಚಿಸಿ, ಏಕೆಂದರೆ ಮಾತನಾಡಿದ ಮೇಲೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಮುಂದೆ ಸಾಗುವ ವ್ಯಕ್ತಿ ಎಂದಿಗೂ ಯಾರಿಗೂ ಅಡ್ಡಿಪಡಿಸುವುದಿಲ್ಲ ಮತ್ತು ಇತರರಿಗೆ ಅಡ್ಡಿಪಡಿಸುವ ವ್ಯಕ್ತಿ ಎಂದಿಗೂ ಮುಂದೆ ಸಾಗಲು ಸಾಧ್ಯವಿಲ್ಲ. ದೇವರ ಪ್ರೀತಿಯಲ್ಲಿ ಅಳುವ ಸಂತೋಷವೂ ಸಂಸಾರದ ಮಾಯೆಯಲ್ಲಿ ನಗುವುದರಲ್ಲೂ ಇಲ್ಲ.
ನದಿಯಾಗಿ ಯಾರನ್ನಾದರೂ ಮುಳುಗಿಸುವುದಕ್ಕಿಂತ ಒಂದು ಮಾರ್ಗವಾಗಿ ಯಾರನ್ನಾದರೂ ಉಳಿಸುವುದು ಉತ್ತಮ. ಜನರು ನಿಮ್ಮನ್ನು ಸಣ್ಣ ವಿಷಯಕ್ಕೆ ಬಿಟ್ಟುಬಿಡುತ್ತಾರೆ, ಆದರೆ ಶ್ರೀಕೃಷ್ಣನು ಸಣ್ಣ ಪ್ರಾರ್ಥನೆಗೆ ನಿಮ್ಮ ಕೈ ಹಿಡಿಯುತ್ತಾನೆ. ಸ್ವಾರ್ಥವು ಮನುಷ್ಯನ ಸ್ವಭಾವದಲ್ಲಿ ಸೇರಿಕೊಂಡಿದೆ. ಮಳೆ ನಿಂತ ನಂತರ ಛತ್ರಿ ಕೂಡ ಅವನಿಗೆ ಭಾರವೆನಿಸುತ್ತದೆ. ನಂಬಿಕೆಯಲ್ಲಿ ಎಚ್ಚರಿಕೆ ಅಗತ್ಯ, ಏಕೆಂದರೆ ಕೆಲವೊಮ್ಮೆ ನಮ್ಮದೇ ಹಲ್ಲುಗಳು ನಾಲಿಗೆಯನ್ನೇ ಕಚ್ಚುತ್ತವೆ. ಅರ್ಜುನನು ಹತ್ತು ಲಕ್ಷ ಸೈನಿಕರನ್ನು ತ್ಯಾಗ ಮಾಡಿ ಶ್ರೀಕೃಷ್ಣನನ್ನು ಆರಿಸಿಕೊಂಡನು.
ಇದು ವಿಶ್ವಾಸದ ಅತ್ಯುತ್ತಮ ಉದಾಹರಣೆ. ನಾವು ಯಾರ ಬಗ್ಗೆ ಎಷ್ಟು ಚಿಂತಿಸುತ್ತೇವೆಯೋ ಹೆಚ್ಚಾಗಿ ಅವರೇ ನಮ್ಮನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ಜೀವನದಲ್ಲಿ ಎಷ್ಟೇ ತೊಂದರೆಗಳಿದ್ದರೂ ಚಿಂತೆ ಮಾಡುವುದರಿಂದ ಇನ್ನೂ ಹೆಚ್ಚಾಗುತ್ತವೆ. ಮೌನವಾಗಿರುವುದರಿಂದ ಸಂಪೂರ್ಣವಾಗಿ ಕಡಿಮೆಯಾಗುತ್ತವೆ ಮತ್ತು ಸಹನೆಯಿಂದ ಕೊನೆಗೊಳ್ಳುತ್ತವೆ ಮತ್ತು ಪರಮಾತ್ಮನಿಗೆ ಕೃತಜ್ಞತೆ ಸಲ್ಲಿಸುವುದರಿಂದ ಸಂತೋಷಗಳಾಗಿ ಬದಲಾಗುತ್ತವೆ. ಜೀವನ ಬಹಳ ಚಿಕ್ಕದು. ನಮ್ಮೊಂದಿಗೆ ಉತ್ತಮವಾಗಿ ವರ್ತಿಸುವವರಿಗೆ ಧನ್ಯವಾದ ಹೇಳಿ ಮತ್ತು ನಮ್ಮೊಂದಿಗೆ ಉತ್ತಮವಾಗಿ ವರ್ತಿಸದವರನ್ನು ನಗುತ್ತಾ ಕ್ಷಮಿಸಿಬಿಡಿ. ನೀವು ದುಃಖದತ್ತ ಗಮನಹರಿಸಿದರೆ ಯಾವಾಗಲೂ ದುಃಖಿತರಾಗಿರುತ್ತೀರಿ ಮತ್ತು ಸುಖದತ್ತ ಗಮನಹರಿಸಿದರೆ ಸುಖಿಯಾಗಿರುತ್ತೀರಿ. ನೀವು ಯಾವ ವಿಷಯದತ್ತ ಗಮನಹರಿಸುತ್ತೀರೋ ಅದೇ ವಿಷಯ ಸಕ್ರಿಯಗೊಳ್ಳುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ತಕ್ಷಣ ಪ್ರವೇಶಿಸಲು ಪ್ರಾರಂಭಿಸುತ್ತದೆ. ಇದುವೇ ಪ್ರಕೃತಿಯ ನಿಯಮ. ಹೃದಯದಿಂದ ಏನು ನೀಡಬಹುದು ಅದು ಕೈಯಿಂದಲ್ಲ ಮತ್ತು ಮೌನದಿಂದ ಏನು ಹೇಳಬಹುದು ಅದು ಮಾತಿನಿಂದಲ್ಲ. ಚಿಂತೆ ಮಾಡಬೇಡಿ, ಏಕೆಂದರೆ ನಿಮ್ಮನ್ನು ಈ ಜಗತ್ತಿಗೆ ಕಳುಹಿಸಿದವನಿಗೆ ನಿಮ್ಮ ಬಗ್ಗೆ ಹೆಚ್ಚು ಚಿಂತೆ ಇದೆ. ಸಂಬಂಧಗಳಿಗೆ ಕೇವಲ ಸಮಯವಲ್ಲ, ತಿಳುವಳಿಕೆಯೂ ಬೇಕು. ಶ್ರೀಕೃಷ್ಣ ಹೇಳುತ್ತಾರೆ, ಈ ಸಂಸಾರದಲ್ಲಿ ಯಾರನ್ನು ಕಳೆದುಕೊಳ್ಳಲು ನೀನು ಹೆದರುತ್ತಿದ್ದೀಯಾ? ಈ ಸಂಸಾರದಲ್ಲಿ ನಿನ್ನದು ಏನೂ ಇಲ್ಲ. ಚಿಂತೆ ಬಿಟ್ಟು ಮಲಗು. ಪರಮೇಶ್ವರನು ನಿನ್ನ ಎಲ್ಲಾ ಚಿಂತೆ ಮತ್ತು ತೊಂದರೆಗಳಿಗಿಂತ ದೊಡ್ಡವನು. ಯಾವುದೇ ವ್ಯಕ್ತಿ ಎಷ್ಟೇ ಕೆಟ್ಟವನಾಗಿರಲಿ, ಅವನಲ್ಲಿ ಒಂದಲ್ಲ ಒಂದು ಗುಣವಿರುತ್ತದೆ. ಜೇನುಹುಳುವಿನಂತೆ ಗುಣರೂಪಿ ಸಿಹಿಯನ್ನು ಸಂಗ್ರಹಿಸುತ್ತಾ ಇರಿ. ಯೋಗಕ್ಷೇಮ ವಿಚಾರಿಸುವುದರಿಂದ ಯಾವ ಯೋಗಕ್ಷೇಮವೂ ಸರಿಹೋಗುವುದಿಲ್ಲ. ಕೇವಲ ಈ ಜನಸಂದಣಿಯ ಜಗತ್ತಿನಲ್ಲಿ ಯಾರಾದರೂ ನಮ್ಮವರಿದ್ದಾರೆ ಎಂದು ಸಮಾಧಾನವಾಗುತ್ತದೆ. ಕೆಟ್ಟ ಮನಸ್ಥಿತಿಯ ಜನರು ಕೇವಲ ವಿವರಿಸುವುದರಿಂದ ಎಲ್ಲವನ್ನೂ ಅರ್ಥಮಾಡಿಕೊಳ್ಳುತ್ತಿದ್ದರೆ ಶ್ರೀಕೃಷ್ಣನು ಎಂದಿಗೂ ಮಹಾಭಾರತ ನಡೆಯಲು ಬಿಡುತ್ತಿರಲಿಲ್ಲ. ಉತ್ತಮ ಆಲೋಚನೆಗಳಿಂದ ಎಷ್ಟೊಂದು ನಿರತರಾಗಿರಿ ಎಂದರೆ ಕೆಟ್ಟ ಆಲೋಚನೆಗಳು ನಿಮ್ಮನ್ನು ಮುಟ್ಟಲೂ ಸಾಧ್ಯವಾಗಬಾರದು. ಜನರ ಸಹಾಯಕ್ಕೆ ಬರುತ್ತಾ ಇರಿ, ಏಕೆಂದರೆ ಪ್ರಕೃತಿಯ ನಿಯಮವೇನೆಂದರೆ ಜನರು ಯಾವ ಬಾವಿಯಿಂದ ನೀರು ಕುಡಿಯುತ್ತಾರೋ ಅದು ಎಂದಿಗೂ ಬತ್ತಿ ಹೋಗುವುದಿಲ್ಲ. ಯಾವ ವ್ಯಕ್ತಿ ತನ್ನ ಅಭ್ಯಾಸಗಳನ್ನು ಬದಲಾಯಿಸಿಕೊಂಡನೋ ಅವನ ನಾಳೆ ಕೂಡ ಬದಲಾಗುತ್ತದೆ ಮತ್ತು ಬದಲಾಯಿಸಿಕೊಳ್ಳದವನಿಗೆ ನಾಳೆ ಕೂಡ ಇಂದಿನವರೆಗೂ ಆದಂತೆಯೇ ಆಗುತ್ತದೆ. ನಮ್ಮಲ್ಲಿ ಏನಿದೆಯೋ ಅದರ ಸಂತೋಷವನ್ನು ನಾವು ಆಗ ಮಾತ್ರ ಅನುಭವಿಸಲು ಸಾಧ್ಯ, ಯಾವಾಗ ನಮ್ಮಲ್ಲಿ ಇಲ್ಲದ ಬಗ್ಗೆ ಚಿಂತೆ ಮಾಡುವುದನ್ನು ಬಿಟ್ಟುಬಿಡುತ್ತೇವೆ.
ಅರ್ಥವಿಲ್ಲದೆ ಯಾರೂ ನಿಮ್ಮನ್ನು ಗೌರವಿಸುವುದಿಲ್ಲ. ಆದ್ದರಿಂದ ನಿಮ್ಮನ್ನು ಎಷ್ಟೊಂದು ಯಶಸ್ವಿಗೊಳಿಸಿ ಎಂದರೆ ಅರ್ಥವಿಲ್ಲದೆಯೂ ಜನರು ನಿಮ್ಮನ್ನು ಗೌರವಿಸಬೇಕು. ಜಗತ್ತಿನಲ್ಲಿ ಅತಿ ಶಕ್ತಿಶಾಲಿ ಮನುಷ್ಯ ಎಂದರೆ ಮೋಸ ಹೋಗಿದ್ದರೂ ಜನರ ಸಹಾಯ ಮಾಡುವುದನ್ನು ಬಿಡದವನು. ನಮ್ಮ ಮನಸ್ಸು ಪರಮಾತ್ಮನನ್ನು ನೆನಪಿಸಿಕೊಳ್ಳಲು ಮತ್ತು ಆಸಕ್ತಿ ವಹಿಸಲು ಪ್ರಾರಂಭಿಸಿದ ದಿನ ನಮ್ಮ ತೊಂದರೆಗಳೂ ಕೂಡ ನಮ್ಮ ಬಗ್ಗೆ ಆಸಕ್ತಿ ವಹಿಸುವುದನ್ನು ನಿಲ್ಲಿಸುತ್ತವೆ. ಎಲ್ಲರನ್ನೂ ಒಳ್ಳೆಯವರು ಎಂದು ತಿಳಿಯುವುದನ್ನು ಬಿಟ್ಟುಬಿಡಿ, ಏಕೆಂದರೆ ಒಳಗಿನಿಂದ ಜನರು ಮೇಲಿಂದ ಕಾಣುವಂತೆ ಇರುವುದಿಲ್ಲ. ದೇವರು ಕೇವಲ ದಿಕ್ಕನ್ನು ತೋರಿಸಬಲ್ಲನು. ಆ ಮಾರ್ಗದಲ್ಲಿ ನಡೆಯುವುದು ನಮ್ಮ ಕೆಲಸ ಮತ್ತು ವಾಸ್ತವವಾಗಿ ನೀವು ನಡೆಯಲು ಬಯಸದಿದ್ದರೆ ಆಗ ದೇವರಿಗೆ ದೋಷ ನೀಡುವುದು ನಿಷ್ಪ್ರಯೋಜಕ. ಕೆಲವು ಜನರು ತಮ್ಮ ಅಹಂಕಾರದ ಕಾರಣದಿಂದ ಬೆಲೆಬಾಳುವ ಸಂಬಂಧಗಳನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಕೆಲವು ಜನರು ಸಂಬಂಧಗಳನ್ನು ಉಳಿಸಲು ಹೋಗಿ ತಮ್ಮ ಘನತೆಯನ್ನು ಕಳೆದುಕೊಳ್ಳುತ್ತಾರೆ. ಮನುಷ್ಯರಾಗಿರಿ, ಆದರೆ ಕೇವಲ ಹೆಸರು ಮತ್ತು ರೂಪ ಮತ್ತು ಆಕಾರದಿಂದಲ್ಲ, ಬದಲಾಗಿ ಹೃದಯ, ಬುದ್ಧಿ ಮತ್ತು ಜ್ಞಾನದಿಂದ. ಯಾವುದೇ ಕಾರಣವಿರಲಿ, ಯಾವುದೇ ಮಾತಾಗಿರಲಿ, ಅಸಮಾಧಾನವಿರಲಿ, ಕೋಪಗೊಳ್ಳಬೇಡಿ, ಜೋರಾಗಿ ಮಾತನಾಡಬೇಡಿ. ಮನಸ್ಸನ್ನು ಶಾಂತವಾಗಿಡಿ, ವಿಚಾರ ಮಾಡಿ, ನಂತರ ನಿರ್ಧಾರ ತೆಗೆದುಕೊಳ್ಳಿ. ಧ್ವನಿಯಿಂದ ಧ್ವನಿ ನಿಲ್ಲುವುದಿಲ್ಲ, ಬದಲಾಗಿ ಮೌನದಿಂದ ನಿಲ್ಲುತ್ತದೆ. ತೊಂದರೆ ಕೇವಲ ನಿಮಗೇ ಆಗುತ್ತದೆ, ದುಃಖವೂ ನಿಮಗೇ ಆಗುತ್ತದೆ. ಮನಸ್ಸು ಶಾಂತವಾಗಿಟ್ಟರೆ ಸುಖವೂ ನಿಮಗೆ ಸಿಗುತ್ತದೆ. ನಿಜವಾದ ದೊಡ್ಡ ವ್ಯಕ್ತಿ ಎಂದರೆ ಅವನನ್ನು ಭೇಟಿಯಾದ ನಂತರ ಯಾರೂ ತಮ್ಮನ್ನು ತಾವು ಚಿಕ್ಕವರೆಂದು ಭಾವಿಸದವನು. ಮನುಷ್ಯನ ಗುರುತು ಮಾಡಬೇಕಿದ್ದರೆ ರೂಪದಿಂದಲ್ಲ, ಚಾರಿತ್ರದಿಂದ ಮಾಡಿ. ಏಕೆಂದರೆ ಚಿನ್ನವನ್ನು ಹೆಚ್ಚಾಗಿ ಕಬ್ಬಿಣದ ಕಪಾಟಿನಲ್ಲಿಯೇ ಇಡಲಾಗುತ್ತದೆ. ಆ ವ್ಯಕ್ತಿಗೆ ಮಾತ್ರ ನಿಮ್ಮನ್ನು ಟೀಕಿಸುವ ಅಧಿಕಾರವಿದೆ, ಯಾರು ಟೀಕಿಸುವುದರ ಜೊತೆಗೆ ಸಹಾಯ ಮಾಡುವ ಭಾವನೆಯನ್ನು ಹೊಂದಿರುವನು. ಯಾರನ್ನು ನೀನು ತನ್ನವರೆಂದು ತಿಳಿದು ಮಗ್ನನಾಗಿದ್ದೀಯೋ, ಇದೇ ಸಂತೋಷ ನಿನ್ನ ದುಃಖಗಳಿಗೆ ಕಾರಣ. ಆ ವ್ಯಕ್ತಿಯು ತನ್ನ ಗುರಿಯಿಂದ ದಾರಿ ತಪ್ಪುವುದು ಖಚಿತ. ಯಾರ ಸಹವಾಸದಲ್ಲಿ ನಕಾರಾತ್ಮಕ ಜನರಿರುತ್ತಾರೋ. ಪ್ರೀತಿ ಯಾವಾಗಲೂ ಕ್ಷಮೆ ಕೇಳಲು ಬಯಸುತ್ತದೆ ಮತ್ತು ಅಹಂಕಾರ ಯಾವಾಗಲೂ ಕ್ಷಮೆ ಕೇಳಿಸಿಕೊಳ್ಳಲು ಬಯಸುತ್ತದೆ. ವ್ಯಕ್ತಿ ತಾನು ಏನಾಗಬೇಕೆಂದು ಬಯಸುತ್ತಾನೋ ಅದು ಆಗಬಹುದು, ವಿಶ್ವಾಸದೊಂದಿಗೆ ಅಪೇಕ್ಷಿತ ವಸ್ತುವಿನ ಮೇಲೆ ನಿರಂತರವಾಗಿ ಚಿಂತಿಸಿದರೆ. ಪರಕೀಯರನ್ನು ತಮ್ಮವರೆಂದು ಮಾಡಿಕೊಳ್ಳುವುದು ಅಷ್ಟೊಂದು ಕಷ್ಟವಲ್ಲ, ಎಷ್ಟು ತನ್ನವರನ್ನು ತನ್ನವರೆಂದೇ ಉಳಿಸಿಕೊಳ್ಳುವುದು ಕಷ್ಟ. ನೀವು ಯಾರೊಂದಿಗಾದರೂ ಸ್ನೇಹ ಮಾಡಲಾಗದಿದ್ದರೆ ಅವರೊಂದಿಗೆ ಶತ್ರುತ್ವವನ್ನೂ ಮಾಡಬಾರದು. ಶ್ರೀಕೃಷ್ಣ ಹೇಳುತ್ತಾರೆ, ನಿಮ್ಮ ಜೀವನದಲ್ಲಿ ಎಂದಿಗೂ ಸಂತೋಷದಲ್ಲಿ ಮಾತು ಕೊಡಬೇಡಿ, ಕೋಪದಲ್ಲಿ ಉತ್ತರ ಕೊಡಬೇಡಿ ಮತ್ತು ದುಃಖದಲ್ಲಿ ಎಂದಿಗೂ ನಿರ್ಧಾರ ತೆಗೆದುಕೊಳ್ಳಬೇಡಿ. ಇನ್ನೊಬ್ಬರ ಕೆಲಸವನ್ನು ಸಂಪೂರ್ಣವಾಗಿ ಮಾಡುವುದಕ್ಕಿಂತ ತನ್ನ ಕೆಲಸವನ್ನು ಮಾಡುವುದು ಉತ್ತಮ, ಅದನ್ನು ಅಪೂರ್ಣವಾಗಿ ಮಾಡಬೇಕಾದರೂ. ಶ್ರೀಕೃಷ್ಣ ಹೇಳುತ್ತಾರೆ, ನಾನೇ ಈ ಸೃಷ್ಟಿಯನ್ನು ರಚಿಸುತ್ತೇನೆ, ನಾನೇ ಇದನ್ನು ಪೋಷಿಸುತ್ತೇನೆ ಮತ್ತು ನಾನೇ ಈ ಸೃಷ್ಟಿಯನ್ನು ನಾಶ ಮಾಡುತ್ತೇನೆ. ಶ್ರೀಕೃಷ್ಣ ಹೇಳುತ್ತಾರೆ, ಸಂಸಾರದಲ್ಲಿ ಧರ್ಮದ ಹಾನಿಯಾಗಲು ಪ್ರಾರಂಭಿಸಿದಾಗ ಮತ್ತು ಅಧರ್ಮದ ವಿಜಯವಾದಾಗ ನಾನು ಈ ಭೂಮಿಯ ಮೇಲೆ ಅವತರಿಸುತ್ತೇನೆ. ಜೀವನದಲ್ಲಿ ಎಲ್ಲವೂ ಕೊನೆಗೊಂಡಂತೆ ಏನೂ ಇರುವುದಿಲ್ಲ.
ಯಾವಾಗಲೂ ಒಂದು ಹೊಸ ಆರಂಭ ನಮ್ಮನ್ನು ಕಾಯುತ್ತಿರುತ್ತದೆ. ಇಚ್ಛೆ ಪೂರ್ಣವಾಗದಿದ್ದರೆ ಕೋಪ ಹೆಚ್ಚುತ್ತದೆ ಮತ್ತು ಇಚ್ಛೆ ಪೂರ್ಣವಾದರೆ ಲೋಭ ಹೆಚ್ಚುತ್ತದೆ. ಅಳುವುದರಿಂದ ಮನುಷ್ಯ ದುರ್ಬಲನಾಗುತ್ತಾನೆ ಎಂಬುದು ತಪ್ಪು. ಬದಲಿಗೆ ಅತ್ತು ಅತ್ತು ಜರ್ಜರಿತಗೊಂಡ ಮನುಷ್ಯನೇ ಅತ್ಯಂತ ಬಲಶಾಲಿಯಾಗುತ್ತಾನೆ. ಬಹಳ ದುಬಾರಿಯಾಗುತ್ತದೆ ಆ ಪ್ರೀತಿ, ಅದರಲ್ಲಿ ನೀವು ನಿಮ್ಮನ್ನು ನೀವು ಅಗ್ಗಗೊಳಿಸಿಕೊಳ್ಳುತ್ತೀರಿ. ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ಸಂತೋಷವಾಗಿರಿ. ನಮ್ಮಂತಹ ಜೀವನವನ್ನು ಬದುಕುವುದು ಅನೇಕ ಜನರ ಕನಸಾಗಿದೆ. ದುಃಖ ಆಗ ಮಾತ್ರ ಬರುತ್ತದೆ ಯಾವಾಗ ನಮಗೆ ನಾವು ಸರ್ವಸ್ವವೆಂದು ತಿಳಿದಿರುವವರ ದೃಷ್ಟಿಯಲ್ಲಿ ನಮ್ಮ ಯಾವುದೇ ಮಹತ್ವವಿಲ್ಲ ಎಂದು ಅರಿವಾಗುತ್ತದೆ. ಜೀವನದ ಪ್ರಯಾಣದಲ್ಲಿ ಹೆಚ್ಚಾಗಿ ಹೀಗಾಗುತ್ತದೆ. ಕಠಿಣ ನಿರ್ಧಾರವೇ ಉತ್ತಮ ನಿರ್ಧಾರವಾಗಿರುತ್ತದೆ. ವಿಶ್ವಾಸ ಮತ್ತು ಭರವಸೆಯ ಬಗ್ಗೆ ಎಲ್ಲರೂ ಮಾತನಾಡುತ್ತಾರೆ. ಆದರೆ ಯಾರ ವಿಶ್ವಾಸ ಮುರಿಯುತ್ತದೆಯೋ ಅವನಿಗೇ ಗೊತ್ತಾಗುತ್ತದೆ ವಿಶ್ವಾಸ ಎಂದರೇನು ಎಂದು. ಕಾಪಾಡಿಟ್ಟ ವಸ್ತು ಮತ್ತು ಗಮನವಿಟ್ಟು ಕೇಳಿದ ಮಾತು ಯಾವಾಗ ಬೇಕಾದರೂ ಕೆಲಸಕ್ಕೆ ಬರಬಹುದು. ನಿಮ್ಮ ಭಾವನೆಗಳನ್ನು ಗೌರವಿಸದ ಜನರಿಗೆ ವಿದಾಯ ಹೇಳುವುದರಲ್ಲಿ ಯಾವುದೇ ತಪ್ಪಿಲ್ಲ. ಪ್ರಾರ್ಥನೆ ಮಾಡುವುದರಿಂದ ಯಾರಿಗೆ ಒಳ್ಳೆಯದಾಗುತ್ತದೆ? ನಾವು ಬಿತ್ತಿದ್ದೇ ಸಿಗುತ್ತದೆ. ನೀವು ಕೆಳಗೆ ಬಿದ್ದು ನೋಡಿ, ಯಾರೂ ನಿಮ್ಮನ್ನು ಎತ್ತಲು ಬರುವುದಿಲ್ಲ. ನೀವು ಸ್ವಲ್ಪ ಹಾರಿ ನೋಡಿ, ಎಲ್ಲರೂ ನಿಮ್ಮನ್ನು ಕೆಳಗೆ ಬೀಳಿಸಲು ಬರುತ್ತಾರೆ. ಒಂದು ವಿಷಯವನ್ನು ಯಾವಾಗಲೂ ನೆನಪಿಡಿ, ಮದ್ಯದ ಅಂಗಡಿಯಲ್ಲಿ ಕುಳಿತು ಹಾಲು ಕುಡಿದರೂ ನಿಮಗೆ ಕುಡುಕನ ಸ್ಥಾನಮಾನವೇ ಸಿಗುತ್ತದೆ. ಮತ್ತು ಯಾವುದೇ ದೇವಸ್ಥಾನದಲ್ಲಿ ಕುಳಿತು ನೀರು ಕುಡಿದರೂ ನಿಮಗೆ ಸಂತರ ಸ್ಥಾನಮಾನ ನೀಡಲಾಗುತ್ತದೆ. ಆದ್ದರಿಂದ ನೀವು ಯಾರ ಜೊತೆ ಇರುತ್ತೀರಿ ಎಂಬುದು ಬಹಳ ಮುಖ್ಯ. ಜಗತ್ತಿನಲ್ಲಿ ಅತಿ ಹೆಚ್ಚು ಸಂತೋಷವಾಗಿರುವವರು ಯಾರು ಎಂದರೆ ಬೇರೆಯವರಿಂದ ಯಾವುದೇ ರೀತಿಯ ನಿರೀಕ್ಷೆ ಇಡುವುದು ನಿಷ್ಪ್ರಯೋಜನವೆಂದು ತಿಳಿದಿರುವವರು. ಜೀವನದಲ್ಲಿ ಹಲವು ಬಾರಿ ನಾವು ದೊಡ್ಡ ದೊಡ್ಡ ತೊಂದರೆಗಳಿಂದ ಹೀಗೆ ಹೊರಬರುತ್ತೇವೆ, ಯಾರೋ ನಮ್ಮ ಜೊತೆ ಇರುವುದೆಂಬಂತೆ, ಮತ್ತು ಆ ಅದೃಶ್ಯ ಶಕ್ತಿಯನ್ನೇ ನಾವು ಪರಮಾತ್ಮ ಎಂದು ಕರೆಯುತ್ತೇವೆ. ಆದ್ದರಿಂದ ನೆನಪಿಡಿ, ಜಗತ್ತು ನಿಮ್ಮನ್ನು ಕೈಬಿಟ್ಟಾಗ ಆಗ ಆ ದೇವರು ನಿಮ್ಮ ಕೈ ಹಿಡಿಯುತ್ತಾನೆ. ಸ್ನೇಹಿತರೆ, ನಮ್ಮ ಇಂದಿನ ಈ ವಿಡಿಯೋ ನಿಮಗೆ ಹೇಗನಿಸಿತು? ಕಮೆಂಟ್ಸ್ನಲ್ಲಿ ಖಂಡಿತ ತಿಳಿಸಿ. ಮತ್ತು ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ನಮ್ಮ ಗೀತಾಜ್ಞಾನ ಚಾನೆಲ್ ಅನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ದರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮನ್ನು ನೋಡಿಕೊಳ್ಳಿ. ಜಯ ಶ್ರೀ ರಾಧೆ ಕೃಷ್ಣ.